ಸ್ನೇಹಿತರೆ, ರಾಮಸ್ವಾಮಿಯವರ ಈ ತೋಟದಲ್ಲಿ ಅದ್ಭುತವಾದಂತಹ ನಾವು ಹಣ್ಣಿನ ಗಿಡಗಳನ್ನು ನೋಡ್ತಾ ಇದ್ದೇವೆ. ಯಾವುದನ್ನು ಸ್ಕಿಪ್ ಮಾಡಬೇಕು, ಯಾವುದನ್ನು ಎಡಿಟ್ ಮಾಡ್ಕೊಂಡು ಹೋಗ್ಬೇಕು ಅಂತ ಗೊತ್ತಾಗ್ತಿಲ್ಲ. ಹಾಗಾಗಿ ಎಡಿಟ್ ಮಾಡೋಕ್ಕಾಗದೆ ನಿಮಗೆ ಪೂರ್ತಿ ಹೇಗೆ ವಿಡಿಯೋ ಮಾಡಿದ್ದೀನಿ ಹಾಗೆ ಬಿಟ್ಟಿದ್ದೀನಿ ಸ್ನೇಹಿತರೆ, ಸಂಪೂರ್ಣವಾಗಿ ವೀಕ್ಷಣೆ ಮಾಡಿ.
ಒಂದು ಒಂದು ಫಸಲು ಬಿಟ್ಟರೆ
ಮಂಜಣ್ಣ, ಇದು ರಾಮಸ್ವಾಮಿಗಳು ಕಿತ್ಲೆ ಮರನ ಇದು?
ಇದು ಕಿತ್ತಳೆ ಮರ
ಕಿತ್ಲೆ ಮರ ಇದು ಫಸಲಿನ ಸೀಸನ್ನ ಅಲ್ವಾ ಈಗ ಹೇಗೆ?
ಸರ್. ಅದೇ ಹೇಳಿದ್ನಲ್ಲ ಸರ್, ಈಗ ನನ್ನ ಹತ್ರ ಎರಡು ಮೂರು ಒಂದೊಂದು ಹಣ್ಣಿನ ಗಿಡಗಳು ಎರಡು ಮೂರು ತಂದು ಹಾಕೀನಿ.
ಹಾಂ ಹ್ಞೂ ಹ್ಞೂ
ಒಂದು ಮರದ ಲಕ್ಷಣ ಆಲ್ರೆಡಿ ಅಲ್ಲಿ ಕಾಯಿ ಆಗ್ಬಿಟ್ಟಿದೆ, ಒಂದರಲ್ಲಿ ಏನೂ ಇಲ್ಲ.
ಹ್ಞೂ ಫಸಲಿದೆ. ಹೌದು, ಒಂದ್ರಾಗ ಏನಿಲ್ಲ,
ಈಗಿದು ಹಣ್ಣು ಉದುರ್ತಾ ಇದೆ, ಇದು ಎಲೆ ಉದುರ್ತಾ ಇದೆ.
ಎಲೆ ಉದುರ್ತಾ ಇದೆ.
ಅಂದರೆ ಮೂರಿದ್ರೆ ಮೂರು ಒಂದು ರೀತಿ. ನನಗೇನು ಅಂದ್ಕೊಂಡಿದ್ದೀನಿ ನಾನು, ವರ್ಷಕಾಲ ಎಲ್ಲ ನನಗೆ ಕಿತ್ತಳೆ ಹಣ್ಣು ಫಸಲು ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಹಾಂ ಬರುತ್ತೆ. ಹಾಂ ಹೌದು, ಈ ವರ್ಷ ಸ್ಟಾರ್ಟು ಫಸಲಿಗೆ.
ಒಂದು ಆಲ್ರೆಡಿ ಫಸಲು ಕೊಡ್ತಾ ಇದೆ. ಹಾಂ, ಅಲ್ಲ, ಒಂದು ಈಗ ಈಗ ಪ್ರೆಸೆಂಟು ಒಂದು ಆಲ್ರೆಡಿ ಸೈ ಸೈ ಬರ್ತಾ ಇದೆ.
ಅದೇ ಅದೇ ಫಸಲು ಕೊಡ್ತಾ ಇದೆ, ಬರ್ತಾ ಇದೆ ಈಗ. ಹಾಂ
ಇನ್ನೊಂದು ಒಳ್ಳೆ ಹಸಿರಾಗಿದೆ.
ಹಾಂ
ಇದಿನ್ನು ಈಗ ಎಲೆ ಉದುರ್ತಾ ಇದೆ. ಅಂದರೆ ನನಗೆ ಈ ಮೂರು ಗಿಡನೂ ಮೂರು ಪ್ರಕೃತಿಗೆ ಮೂರು ಒಂದು ಸೀಸನ್ನಿಗೂ ಬರುತ್ತೆ ಅನ್ನೋ ಒಂದು ಒಂದು ಆಸೆ ಇದೆ.
ಓ ಎಲೆ ಎಲೆ ಉದುರಿದ ಮೇಲೇ ಇದು
ಹ್ಞೂ, ಹೇಗೆ ಕಾಣುತ್ತೆ ನೋಡ್ರಿ, ವಾಟರ್ ಆ್ಯಪಲ್ ಅಂತ, green water apple.
Green water apple.
ಹ್ಞೂ
ಓಹೋ, ರಾಮಸ್ವಾಮಿಗಳು ಒಳ್ಳೆ ಪ್ರಯೋಗ ಮಾಡಿದಿರಿ ಕಣ್ರಿ, ತುಂಬ ಚೆನ್ನಾಗಿ.
ಕಾಯಿ ಕಾಯಿ ಬಿಡ್ತಾ ಇದೆ ಅದು ಸರ್. ಇದು ಈ ಮರದಲ್ಲಿ ಕಡಿಮೆ ಅಂದರೂ ಒಂದು ಮೂರು ಸಾವಿರ ಕಾಯಿ ಮೇಲೆ ಬಿಡುತ್ತೆ.
ಹಾಂ ಹಾಂ ಮೂರು ಸಾವಿರ ಕಾಯಿ.
ಹ್ಞೂ,
ಹಾಂ ಹಾಂ ಹಾಂ
ಆದರೂ ಮಾರಕ್ಕೆ ಹೋಗಿಲ್ಲ.
ಹ್ಞೂ ಹ್ಞೂ
ಎಲ್ಲರೂ ಬಂದರೆ ಕೆ ಜಿಗಟ್ಟಲೆ ತೊಗೊಂಡೋಗ್ತಾರೆ.
ಹಾಂ
ಇಲ್ಲಿ ಸುತ್ತಮುತ್ತ ಇರೋರಿಗೆಲ್ಲ ಹೇಳ್ಬಿಟ್ಟಿದ್ದೀನಿ, ಹಣ್ಣು ತೊಗೊಂಡೋಗ್ರಿ.
ಹ್ಞೂ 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 ಈಗ ಈಚಾಗ್ತಾ ಇದೆ ನೋಡ್ರಿ, ಇಲ್ಲೆಲ್ಲ ಈಚಿದೆ.
ಎಲ್ಲಿದೆ ನೋಡಿ ಸರ್, ನಿಮ್ಮ ಕಣ್ಣಿಗೆ ಕಾಣ್ತವೆ
ಹೂ ಇಲ್ಲಿ ಇಲ್ಲಿದೆ.
ನೋಡಿ ಸರ್.
ಹಾಂ
ಇದು ಈಗ ಫೆಬ್ರವರಿ ಎಂಡ್ ಸ್ಟಾರ್ಟ್ ಆದರೆ ನೋಡಿ ಸರ್, ಇಲ್ಲಿ ಎಲ್ಲ ಕಡೆಗೂ ಬಿಡ್ತವೆ, ಗೊಂದ್ ಗೊಂಚಲು ಬಿಡುತ್ತೆ.
ಹ್ಞೂ ಹ್ಞೂ ಹೌದು, ಗೊಂಚು ಗೊಂಚಲು ಬಿಡ್ತಾ ಇದೆ. ಹೌದು.
ಫೆಬ್ರವರಿ ಸ್ಟಾರ್ಟ್ ಆದರೆ ಮೇವರೆಗೂ ಬಿಡುತ್ತೆ.
ಹಾಂ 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 ಅಲ್ಲೆಲ್ಲ ಇದೆ.
ಮೇವರೆಗೂ ಫಸಲು ಬಿಡ್ತಾನೆ ಇರುತ್ತೆ. ತುಂಬ ಚೆನ್ನಾಗಿ ಬಿಟ್ಟಿದೆ ಈ ವರ್ಷ.
ಹೌದು ಹೌದು.
ಇದು ಮರ ಕಡೆ ಬಿಟ್ಟಿದ್ದೀನಿ ಸರ್, ನೋಡಿ ಅಲ್ಲೆಲ್ಲ ಬಿಟ್ಟಿದೆ ಫುಲ್ಲು, ಅಲ್ಲೆಲ್ಲ ಬಿಟ್ಟಿದೆ, ಫುಲ್ ಬಿಟ್ಟದ್ದು ಬಿಡುತ್ತೆ.
ಹ್ಞೂ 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 ಹೌದು,
ನಾನು ಹೇಳಿದ್ನಲ್ಲ, ಒಂದು ಸಾವಿರ ಇಲ್ಲಿ ಇಲ್ಲಿಗೆ ಇಲ್ಲಿ ಕಡ್ದಿದ್ದೆ ನೋಡಿ ಸರ್, ಇಲ್ಲಿ ಕಡ್ದಿದ್ದೆ, ಇಲ್ಲಿಗೂ ಕಡ್ದಿದ್ದೆ.
ಖಂಡಿತ. ಹ್ಞೂ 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 ಹಾಂ ಹ್ಞೂ
ಯಾಕೆಂದ್ರೆ ನನಗೆ ಬರ್ತಾ ಇರುತ್ತೆ. ಸುಮ್ಮನೆ ಇದನ್ನ ಸ್ವಲ್ಪ ಮನ್ಸಿಗೆ ಮಾಡ್ಕೊಂಡ್ರೆ ಅನುಕೂಲ ಆಗುತ್ತೆ.
ಹ್ಞೂ ಹ್ಞೂ ಮಲ್ಚಿಂಗ್ ಈಗೆಲ್ಲ ಬಳಸ್ತಾ ಇದ್ದೀವಿ, ಕಡ್ದು ಕಡ್ದು. ಓಕೆ.
ಅಸಂದೆ
ಹಾಂ ನೋಡ್ರಿ ಮಂಜಣ್ಣವ್ರು, ಈ ಕಡೆ ಬೀದಿಗೆ ಬಂದರೆ ಹೆಸ್ರು ಕಾಳು.
ಪೂರ್ತಿ ಹೆಸರು ಮಾತ್ರ ಇದು.
ಹಾಂ ಹ್ಞೂ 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 ಇದಕ್ಕೆ ಬೇಸಾಯ ಎಲ್ಲ ಏನು ಮಾಡಿಸ್ತೀರಿ?
ಇದು ಸರ್, ನಾನು ಅದೇ ಈಗ ಹೋಗಿ ನಾನು ಮಾಮೂಲಾಗಿ ಟ್ಯಾಕ್ಟ್ರು ಒಂದು ಇದು ಓಡಿಸ್ತಾ ಇದ್ದೆ, ಬಾಂಡ್ಲಿ ಓಡಿಸ್ತಾ ಇದ್ದೆ.
ಹಾಂ ಹಾಂ
ನಮ್ಮ ಚಂದ್ರಶೇಖರ್ ನಾರಾಯಣಪುರ ಅವರು ಬೇಸಾಯನೂ ಓಡಿಸ್ಬೇಡಿ ಸರ್, ಭಾರ ಬೀಳುತ್ತೆ ಭೂಮಿಗೆ.
ಹಾಂ ಹಾಂ
ಭೂಮಿನ ಹೆಂಗೆ ನೋಡ್ಕೋಬೇಕು ಅಂತಂದರೆ ಹೇಳ್ಬೇಕು ಅಂದ್ರೆ ಅವ್ರು ಹೇಳೋ ಲೆಕ್ಕಾಚಾರ ನಾನು ಚಪ್ಪಲಿನೇ ಹಾಕ್ಬಾರ್ದು ಅಂತಾರೆ.
ಹಾಂ
ಅಷ್ಟು ಸ್ಮೂತಾಗಿರ್ಬೇಕು.
ಈಗ ಅದು ಅಲ್ ಅಲಸಂದೆ ಇದೆ ಅಂತ, ಹೆಸರು ಕಾಳು, ಇದು ಬೀನ್ಸು, ಬಳ್ಳಿ ಬೀನ್ಸು.
ಅಲ್ಲ ಅಲ್ಲ, ಹೆಸರು ಕಾಳು. ಇದು ಬೀನ್ಸು, ಬಳ್ಳಿ ಬೀನ್ಸು, ಬಳ್ಳಿ ಬೀನ್ಸು.
ಹಾಂ
ನಾನು ಇದಕ್ಕೆ ಗೂಟ ನೋಡಬೇಕು, ಅವರು ಮಾಡಬೇಕು. ನಾನೇನು ಮಾಡೀನಿ ಅಂದರೆ ಹಿಂಗೆ ಹಾಕಿ ದೂರ ದೂರಕ್ಕೆ ಅಲ್ಲೊಂದು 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 ಕಾಳು ಹಾಕೀನಿ.
ಹಾಂ ಹಾಂ ಹಾಂ
ಅದು ಬಂದಾಗ ದಾರ ತೊಗೊಂಡು ಅಲ್ಲೇ ಒಂಚೂರು ಅಡಿಕೆ ಮರಕ್ಕೆ ಕಟ್ಬಿಟ್ರೆ ಮನೆಗೆ ಬಿಡಲಿ ಸಾಕಷ್ಟೇ.
ಅಲ್ಲೇ ಅಡಿಕೆ ಮರ ಕಟ್ಬಿಟ್ರೆ ಆಯಿತು, ಸಾಕು.
ನಾನು ಇದನ್ನು ಜಾಸ್ತಿ ಬೆಳೆದಿಲ್ಲ.
ಈ ಕಡೆ ಮೂಲಂಗಿ,
ಈ ಕಡೆ ಮೂಲಂಗಿ ಎಲ್ಲ ಸರಿ, ಇದು ಪಾಲಕ್. ಪಾಲಕ್
ಪಾಲಕ. ಓಕೆ ಓಕೆ.
ಪಾಲಕ್ ನೋಡಿ ಸರ್, ಇಲ್ಲಿಂದ ಅಲ್ಲಿವರೆಗೂ ಪಾಲಕ್ಕು.
ಹಾಂ ಹಾಂ ಹಾಂ
ಈ ಪಾಲಕ್ಕಿಗೆ ನಾನು ಹದಿನೈದು ದಿವಸಕ್ಕೊಂದ್ಸರಿ ನೀರು ಬಿಡ್ತಾ ಇದ್ದರೆ, ಈಗ ಬಿಟ್ಟಿಲ್ಲ, ನೀರು ಡ್ರೈ ಆಗಿದೆ ನೋಡ್ರಿ, ಈಗ ಬತ್ತುತ್ತಾ ಇದೆ, ಈಗ ನೀರು ಕೇಳ್ತಾ ಇದೆ ಅಂತ ನನ್ನ ತೋಟಕ್ಕೆ.
ಹಾಂ ಖಂಡಿತ.
ನಿಮಗೆ ಆಗಲೇ ಹೇಳಿದ್ನಲ್ಲ ಎಕ್ಸಾಂಪಲ್ಲು, ಇದು ಬಾಡ್ತಾ ಇದೆ ಅಂದರೆ ಈಗ ನೀರು ಬೇಕು ಅಂತ.
ಹಾಂ ಹಾಂ ಇದು ಸ್ವಲ್ಪ ಬಾಡ್ತಾ ಇದೆ ಅಂದರೆ ನೀರು ಬೇಕು. ಹಾಂ ಹಾಂ ಹಾಂ
ಈಗ ಅಲ್ಲಿ ನಮ್ದು ಏನಾಗಿತ್ತು, ಫುಲ್ ನೀರು ತುಂಬ ತಂಪಾಗಿದೆ ಅಂದ್ರಿ.
ಒದ್ದೆ ಆಗಿ ತಂಪಾಗಿತ್ತು ಅಲ್ಲಿ
ಇಲ್ಲಿ ಈಗ ಅಲ್ಲಿ ಶಿಫ್ಟ್ ವೈಸ್ ಮಾಡಿ ಇಲ್ಲಿ ಚೇಂಜ್ ಮಾಡಿದ್ರೆ ಇಲ್ಲಿ ಬರುತ್ತೆ.
ಬರುತ್ತೆ. ಇದು ಪಾಲಕ್ ಆದಮೇಲೆ ಪಾಲಕ್.
ಬೇಕು ಅಂದಾಗ ನೀರು ಕೊಡಬೇಕು. ಅದು ಆ ಕಡೆ ಆ ಕಡೆ ಬರೋಣ ಸರ್.
ಹಾಂ
ಅಂದರೆ ನನಗೆ ಮನೆಗೆ ಏನು ಬೇಕೋ ಎಲ್ಲ ಬೆಳ್ಕೊಂಡಿದ್ದೀನಿ ಫಸಲು.
ಸರಿ. ಐದು ವರ್ಷದ್ದ ಬೀಜ ಹಾಕಿರೋದು ಐದು ವರ್ಷದ್ದು.
ಬೀಜ ಹಾಕಿದ್ದು ನಮ್ಮ ಮಗಳನ್ನ ಗುತ್ತಿನಕೆರೆ ಕೊಟ್ಟಿದ್ದೀವಿ, ಹಾರನಹಳ್ಳಿ ಹತ್ರ ಗುತ್ತಿನಕೆರೆ.
ಹಾಂ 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 ಸರಿ ಸರಿ.
ಅವರು ಒಂದು ಹಣ್ಣು ಕೊಟ್ಟಿದ್ರು.
ಒಳ್ಳೆ ಸೈಜ್ ಬಂದಿದೆಯಲ್ಲ ಸರ್.
ಆ ಹಣ್ಣಲ್ಲಿ ತೊಗೊಂಬಂದು ಬೀಜ ಹಾಕಿದ್ದಷ್ಟೇ.
ಹಾಂ
ಅದು
ನೋಡ್ರಿ, ಇದು ಕಸಿದಲ್ಲ ಏನಿಲ್ಲ, ಬರೀ ಬೀಜ ಹಾಕಿರೋದು.
ಈ ಕಸಿದೆಲ್ಲ ಏನಿಲ್ಲ, ಬರೀ ಬೀಜ ಹಾಕಿರೋದು. ಐದು ವರ್ಷಕ್ಕೆ ಬಂದಿದೆ ಫಸಲು.
ಹಾಂ ಐದು ವರ್ಷಕ್ಕೆ ಬಂದಿದೆ. ಟೇಸ್ಟ್ ನೋಡಿದ್ದೀರಾ ಇದು?
ಹಾಂ, ಒಂದ್ಸರಿ ಇದ್ರದ್ದು ಇದ್ರದ್ದು ಟೇಸ್ಟ್ ನೋಡಿಲ್ಲ. ಇದೆ ಫಸ್ಟ್ ಫಸಲು ಇಷ್ಟು ಬಿಟ್ಟಿದ್ದೀನಿ. ಅಂದರೆ ಹೋದ್ ಸರಿ ಮೊಗ್ಗಾಗಿದ್ದು ಮುರಿದಾಕಿದ್ದೆ.
ಹಾಂ ಹಾಂ ಹಾಂ
ಈ ವರ್ಷ ಒಂದು ಎರಡು ಮೂರು ನಾಲ್ಕು ಐದು ಐದು ಹಣ್ಣು ಬಿಟ್ಟಿದೆ.
ಐದು ವರ್ಷಕ್ಕೆ ಎಷ್ಟು ಸಮೃದ್ಧವಾಗಿ ಬೆಳೆದಿದೆ, ಎಷ್ಟು ಎತ್ತರ ಹೋಗಿದೆ.
ಹಾಂ, ಏನಪ್ಪ ಬರ್ತೀನಿ. ಯಾಕೆಂದರೆ ಹಾಂ ಸರಿ ಸರಿ.
ಏನೋ ಹುಟ್ಟಿದೆ ಸರ್, ಯಾವುದೋ ಸೊಪ್ಪು, ಸೊಪ್ಪಿನ ಬೀಜ ಚೆಲ್ಲಿದ್ದಾರೆ.
ಇದಕ್ಕೆ ಒಂದು ಸರಿ ಕೀರೆ ಸೊಪ್ಪು ಹಾಕಿದ್ದೆ, ಇದಕ್ಕೆ ನೀರು ಕೊಟ್ಟಿಲ್ಲ.
ಹ್ಞೂ ಇನ್ನೂ ಹುಟ್ಟುತ್ತಾ ಇದೆ ಈಗ ಅಷ್ಟೇ.
ಹೌದು, ಹ್ಞೂ ಆಲೂಗೆಡ್ಡೆ ಹಾಕೀನಿ ಸರ್, ಒಂದೇ ಲೈನ್.
ಹಾಂ ಈಗ ವೀಳ್ಯದೆಲೆ ಬಳ್ಳಿಗಳು ಅಲ್ಲಲ್ಲೇ ಕಾಣ್ತಾ ಇದ್ದಾವೆ ಅಲ್ವಾ? ಮನೆ ಬಳಕೆಗೆ ಅಷ್ಟೇ ಮಾಡ್ಕೊಂಡಿದ್ದೀರಿ.
ಮನೆ ಬಳಕೆಗೆ ಒಂದು ಐದು ಗುಣಿ ಹಾಕೀನಿ.
ಒಂದು ಐದು ಗುಣಿ. ವೆರಿ ಗುಡ್.
ಅದರಲ್ಲೇ ಮತ್ತೆ ಬೇಕಾದ್ರೆ ಇಂಪ್ರೂವ್ಮೆಂಟ್ ಮಾಡ್ಬೋದು, ಸಾಕು.
ಅಂದರೆ ನೀವು ಏನು ನಿಮ್ಮ
ಒಂದು ಎರಡು ಮೂರು ನಾಲ್ಕು ಐದು ಐದು
ಐದು ಐದು ಬಳ್ಳಿ ಆದರೆ ನಿಮ್ಮ ಮನೆಗೆ ಆಗಿ ಉಳಿತಾವ ತಾಳ್ರಿ.
ಐದು ಅಲ್ಲೊಂದಿದೆ, ಆರು ಬಳ್ಳಿ ಹಾಕ್ಕೊಂಡಿದ್ದೀನಿ, ಸಾಕಾಯಿತು.
ಹ್ಞೂ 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 ಸರಿ ಸರಿ.
ಅಲ್ಲೊಂದು ಜಾಯ್ಕಾಯಿ ಇತ್ತು, ಜಾಯ್ಕಾಯಿ
ಇಲ್ಲಿ ನನ್ನ ಗಮನ ಸೆಳೀತಾ ಇರೋದು ಈ ಪಪ್ಪಾಯಿ.
ಪಪ್ಪಾಯ ನೋಡಿ ಸರ್, ಅದು
ಏನು ಸೈಜ್ ಬಂದಿದೆ ರೀ ಇದು?
ನೋಡಿ ಸರ್, ಅದು ಪಕ್ಷಿ ಪಕ್ಷಿ ತಿಂದ್ಬಿಟ್ಟಿರೋದು, ಅದು
ಹಾಂ, ಏನು ಸೈಜು ನೋಡ್ರಿ.
ಸಸಿ ಹಾಕಿರೋದಲ್ಲ ಸರ್, ಅದು ನಾಟಿ.
ಸಸಿ ಹಾಕಿರೋದಲ್ಲ, ಪಕ್ಷಿ ಪಕ್ಷಿ ಹಾಕಿ ಬೆಳೆಸಿರೋದು.
ಹ್ಞೂ ಪಕ್ಷಿ ಕೊಡುಗೆ.
ಹ್ಞೂ ನೋಡ್ರಿ.
ಅದಕ್ಕೆ ಪಕ್ಷಿಗಳಿಗೆ ಆಹಾರ ಕೊಡಬೇಕು ಅನ್ನೋ ಉದ್ದೇಶ ಏನು ಅಂತಂದ್ರೆ ನೋಡ್ರಿ, ಇವು ಈ ಕಾರಣಕ್ಕೆ ನಾವು ತಂದು ಹಾಕ್ಲಿಲ್ಲ, ಅದನ್ನ
ಹ್ಞೂ ಪಕ್ಷಿಗೆ ಆಹಾ ಹಾಂ ಪಕ್ಷಿನೇ ತಂದು ಹಾಕಿ ಬೆಳೆಸ್ತು.
ಬೆಳೆಸ್ತದೆ ಆ ಥರ.
ಹ್ಞೂ ಹ್ಞೂ ಸರಿ ಸರಿ.
ಒಂದು ಅದಾದಮೇಲೆ ನೋಡಿ ಸರ್, ಇದು ಪೇರ್ಲೆ
ಹ್ಞೂ ನೋಡಿ, ಸೀಬೆ ಸೀಬೆ ಗಿಡ ಚೆನ್ನಾಗಿ.
ಸೀಬೆ.
ಇದು ಆಲ್ ಸೀಸನಾ?
ಇದು ಇಲ್ಲ ಸರ್, ಸೀಸನ್ ಮಾತ್ರ ಇದು.
ಹ್ಞೂ
ಇದು ನೋಡೋಕ್ಕೆ ಸಣ್ಣ ಗಿಡ.
ಹ್ಞೂ
ಈ ಹಣ್ಣು ಒಂದು ಕನಿಷ್ಠ ಮೂರು ಜಾತಿ ಇದೆ, ಮೂರು ಗಿಡ ಇದೆ.
ಹ್ಞೂ ಹ್ಞೂ ಹಾಂ ಹಾಂ
ಮೂರು ಗಿಡದಲ್ಲಿ ಅಲ್ಲೊಂದು ನೋಡಲಿಲ್ಲ ಸರ್ ನಾವು, ಮೋಸಂಬಿ ಇದೆಯಲ್ಲ, ಮೋಸಂಬಿ ಪಕ್ಕದಲ್ಲಿ ಒಂದಿದೆ, ಅದನ್ನು ಬಿಟ್ಟಿರಲಿಲ್ಲ.
ಹ್ಞೂ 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 ಹ್ಞೂ
ಅದೊಂದು ಸರಿ ಬಿಡುತ್ತೆ, ಇದೊಂದು ಸರಿ ಬಿಡುತ್ತೆ. ಇನ್ನೊಂದು ಗಿಡ ಇದೆ, ಮೂರು ಗಿಡ ಇದ್ದಾವೆ. ಮೂರು ಗಿಡ ಇಟ್ಟರು ಮೂರು ಟೈಮಿಗೆ ಬಿಡ್ತವೆ.
ಓಹೋ,
ಅಂದರೆ ನನಗೇನು ಅಂತಂದರೆ ಅಟ್ಲೀಸ್ಟ್ ಒಂದು ಹಣ್ಣಿದ್ದಾಗ ಇನ್ನೊಂದು, ಒಟ್ಟಿಗೆ ವರ್ಷಕಾಲ ಎಲ್ಲ ಯಾವುದಾದ್ರೂ ಒಂದು ಹಣ್ಣಿದ್ದೇ ಇರುತ್ತೆ, ಒಂದರಲ್ಲಿ ಇದ್ದೇ ಇರುತ್ತೆ ಹಣ್ಣು ಆ ಥರ.
ಯಾವ್ದಾರು ಒಂದ್ರಲ್ಲಿ ಬಿಟ್ಟಿರುತ್ತೆ. ಸರಿ ಸರಿ.
ಈಗ ಹಾಂ ಈಗ ಇದು ಕಾಯಿ ಆಗ್ತಾ ಇದೆ.
ಹ್ಞೂ ಹಾಂ
ಈಗ ನನಗೆ ಇದರ ಅವಶ್ಯಕತೆ ಇಲ್ಲ, ಯಾಕೆಂದರೆ ನನಗೀಗ ಬರ್ತಾ ಇರೋದೇನು ಅಂತಂದರೆ ರಾಮಫಲ ಬರ್ತಾ ಇದೆ,
ಅದೇ ಅದೇ. ಹ್ಞೂ ಹ್ಞೂ ಹ್ಞೂ
ವಾಟರ್ ಆ್ಯಪಲ್ ಬರ್ತಾ ಇದೆ,
ರಾಮಫಲ, ವಾಟರ್ ಆ್ಯಪಲ್ಲು ಈಗ ನಿಮ್ಗೆ ಫ್ರೂಟ್ ಸಿಗ್ತಾ ಇದೆ.
ಬರ್ತಾ ಇದೆ ಸದ್ಯಕ್ಕೆ ಪ್ರೆಸೆಂಟು.
ಹ್ಞೂ ಹ್ಞೂ
ಅವು ಸ್ಟಾಪ್ ಆಗ್ತಿದ್ದಂಕ್ಲೇ ನನಗೆ ಈ ಸೀಬೆ ಹಣ್ಣು ಬರುತ್ತೆ, ಆಮೇಲೆ ಇದು ಬರುತ್ತೆ, ಮೋಸಂಬಿ ಹಣ್ಣು ಬರುತ್ತೆ.
ಸೀಬೆ ಬರುತ್ತೆ, ಮೂಸಂಬೆ ಬರುತ್ತೆ,
ಆ ಥರ ಒಟ್ಟಿಗೆ ವರ್ಷಕಾಲ ಎಲ್ಲ ಒಂದೊಂದು ಹಣ್ಣು ಒಂದೊಂದು ಹಣ್ಣು ಇದ್ದೇ ಇರುತ್ತೆ.
ಹಲಸು ಬರುತ್ತೆ, ಮ್ಯಾಂಗೋ ಬರುತ್ತೆ. ಈ ಬಾಳೆ ಸುತ್ತ ಬಾಳೆ ಬಂದ್ಬಿಟ್ಟು ಸೈಡಲ್ಲಿ.
ಸುತ್ತ ಸುತ್ತ ಬಾಳೆ ಹಾಕಿ ಸರ್, ಒಳಗಿಂದ ತೆಗೆದ್ಬಿಟ್ಟೆ, ಸುತ್ತ ಬಾಳೆ ಹಾಕೀನಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಏನೇ ಅದಕ್ಕೆ ಆರೈಕೆ ಮಾಡ್ಕೊಂಡಿಲ್ಲ ನೋಡ್ರಿ, ಒಂದು ಚೆನ್ನಾಗಿ ಬರ್ತದೆ, ಒಂದು ಚೆನ್ನಾಗಿ ಬರ್ತಾ ಇಲ್ಲ, ಆದರೂ ಬರುತ್ತೆ ಮಳೆ.
ಯಾವ ಬರೀ ನಾಟಿ ಮಾಡಿರೋದು ಬಿಟ್ರೆ ಏನು ನೋಡಿಲ್ವಲ್ಲ ಅವಕ್ಕೆ.
ಇಲ್ಲ ಇಲ್ಲ ಇಲ್ಲ, ಏನು ನೋಡಕ್ಕೆ ಹೋಗಿಲ್ಲ.
ಹಾಂ ಹಾಂ
ಇದು ಅಮಟೆ ಮರ ಸರ್, ಅಮಟೆ ಮರ
ಯಾವ್ದು ಇದಾ? ಓಹೋ, ಇದು ಇದು ಅಮಟೆ ಮರ.
ಮನೆಗೆ ಸಾಕಷ್ಟು ಒಂದು ಐದರಿಂದ ಅಮಟೆ ಮರ ಒಂದು ಐದರಿಂದ ಹತ್ತು ಸೇರು ಮನೆಗೆ ಅಮಟೆಕಾಯಿ ಆಗ್ತದೆ, ಸಾಕು.
ಹಾಂ ಹ್ಞೂ ಸಾಕು ಬಿಡ್ರಿ, ಬೇಕಾದಷ್ಟಾಯಿತು.
ಒಂದೇ ಇದು ಪನ್ನೇರ್ಲೆ, ಅದೇ ಅಲ್ಲೊಂದು ಹೇಳಿದ್ನಲ್ಲ, ಎಲ್ಲವೂ ಎರಡೆರಡು ಗಿಡ ತಂದು ಹಾಕೀನಿ ನೋಡ್ರಿ, ಇದ್ರಾಗ ಏನೂ ಇಲ್ಲ.
ಇದೇ ಅಂಥದ್ದು ಪನ್ನೀರ್ಲಿ ಅಲ್ಲಿ ನೋಡಿದ್ವಲ್ಲ. ಹಾಂ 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 ಹ್ಞೂ ಹ್ಞೂ
ಅದು ಸುಮ್ಮನೆ ಆಗ್ತಿದ್ದಂಗೆ ಇದು ಶುರು ಮಾಡುತ್ತೆ.
ಇದು ಸ್ಟಾರ್ಟ್ ಆಗ್ತೈತೆ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ನಮ್ಮ ಕ್ಯಾಮ್ರಾ ಕಣ್ಣಿಗೆ ಸಿಕ್ತು.
ಹ್ಞೂ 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 ಹೌದಾ?
ಈಗ ಈಚಾಗಿದೆ.
ಹ್ಞೂ
ನಾವು ಬಂದ್ವಿ ಅಂತ ನಿಮಗೆ ತೋರಿಸ್ತಾ ಇದೀವಿ ಈಗ. ಹಾಂ ನೋಡ್ರಿ.
ಓಕೆ ಓಕೆ, ಸರಿ ಸರ್.
ಹಾಂ, ಈಗ ನಮ್ಮ ಕಣ್ಣಿಗೆ ಇಲ್ಲಿ ಎಲ್ಲೋ ಕೆಳಗಡೆ ಇರೋದು ಕಾಣ್ತಾ, ಈಗ ಮೇಲೆ ಎಲ್ಲೆಲ್ಲೋ ಇದ್ದಾವೆ.
ಸರ್, ಪಪ್ಪಾಯಿ ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಸ್ನೇಹಿತ ಯಾರೋ ಒಂಚೂರು ಹಣ ಜಾಸ್ತಿ ತಂದ್ಬಿಟ್ಟಿನಣ್ಣ, ಪಪ್ಪಾಯಿ ಗಿಡ ಏನು ಮಾಡೋಣ ಅಂದ.
ಹಾಂ, ಪಪ್ಪಾಯಿ ಗಿಡ. ಹಾಂ
ಹಾಕ್ಸಪ್ಪ ಅತ್ಲಾಗಿ ಅಂದೆ.
ಹ್ಞೂ ಸರಿ.
ಅವನು ಹಾಕ್ಸಿರೋದು, ಅವನು ಕೆಮಿಕಲಾಗಿ ಬಳಸ್ತಾ ಇದ್ದಾನೆ, ನಾನು ನ್ಯಾಚುರಲಾಗಿ ಬಳಸ್ತಾ ಇದ್ದೀನಿ.
ಹ್ಞೂ ನ್ಯಾಚುರಲ್ಲೇ ಬೆಳೆಸ್ತಾ ಇದ್ದೀರಿ.
ಇಬ್ಬರಿಗೂ ಏನು ಬೆನಿಫಿಟ್ ಇದೆ ನೋಡೋಣ.
ಹಾಂ ನೋ
ನೀನು ಎಷ್ಟು ಖರ್ಚು ಮಾಡಿ ಎಷ್ಟು ದುಡ್ಡು ತೆಗಿತೀಯ, ನಾನು ಏನು ಹಾಕ್ದಿಲ್ಲ ಎಷ್ಟು ತೆಗಿತೀನಿ, ಸಸಿ ಸಸಿ ನಿನ್ನವೇ.
ಹಾಂ, ಇದು ನಿಮ್ಮ ಸ್ನೇಹಿತರು ಹಾಕಿರೋದು, ಇವೆರಡು ಒಂದೇ ಟೈಮ್ಗೆ ಹಾಕಿರೋದು
ಅವ್ರು ಹಾಕಿರೋದೇ ಅವ್ರ ತಂದು ಇಲ್ಲಿ ಹಾಕಿ ಹೋಗಿರೋದು ಅಷ್ಟೇ. ಜಾಗ ಮಾತ್ರ ಕೊಟ್ಟೀನಿ ನಾನು.
ಅವು. ಓಕೆ ಓಕೆ. ನೀವು ಎಷ್ಟು ಗಿಡ ಹಾಕಿದಿರಿ?
ಮುನ್ನೂರು ಗಿಡ ಹಾಕೀನಿ ಅಷ್ಟೇ, ಮುನ್ನೂರು ಗಿಡ.
ಮುನ್ನೂರು ಗಿಡ. ಅವ್ರು ಎಷ್ಟು ಹಾಕಿದ್ದಾರೆ
ಅವರು ಸಾವಿರದ ಇನ್ನೂರು ಗಿಡ ಏನೋ ಹಾಕ್ಯಾರ.
ನೋಡೋಣ. ಯಾ ಒಂದೊಂದು ಗಿಡಗಳು ನೋಡಿದ್ರೆ ಸಾಕು, ಗೊತ್ತಾಗುತ್ತಲ್ಲ ಬೆಳವಣಿಗೆ, ಇಳುವರಿ.
ಹೌದೌದು. ಹ್ಞೂ ಸರ್, ಅದೊಂದು
ಹ್ಞೂ
ರಾಂಬುಟ್ ಹಣ್ಣು ಅಂತ ಹೇಳ್ಬಿಟ್ಟು ಇನ್ನೂ ಬಿಟ್ಟಿಲ್ಲ ಸರ್, ಅದು ಭಾರಿ ನಿರೀಕ್ಷೆಯಲ್ಲಿದ್ದೀನಿ.
ರಾಂಬುಟಾನ್ ಅಲ್ಲ, ರಾಂಬುಟಾನ್ ನೀವು ಬೆಳೆದಿದ್ದೀರಲ್ಲ ಅದಕ್ಕೆ ರೇಟು. ನಾನು ಅದೇನೇನೋ ಮಾಡಿ ಆರೈಕೆ ಮಾಡಿರೂ ಗಿಡ ಉಳಿಸ್ಕೊಳಕ್ಕಾಗಲಿಲ್ಲ.
ಹ್ಞೂ ಇದು
ಹಾಂ, ರಾಂಬುಟಾನ್.
ಯಾವ ರೀತಿ ಯಾವ ರೀತಿ ಬರುತ್ತೆ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ, ಕುತೂಹಲದಿಂದ ಕಾಯ್ತಾ ಇದ್ದೀನಿ, ಇನ್ನೂ ಫಸಲು ಬರ್ತಾ ಇಲ್ಲ.
ಹಾಂ, ರಾಂಬುಟಾನ್.
ನೋಡಿ ಸರ್, ಇದು ನಿಮಗೆ
ಅಂದ್ಬಿಟ್ಟು ಹೆಸರು ಕೇಳಿದ್ವಿ ಅಷ್ಟೇ ನಾವು,
ಹ್ಞೂ ಹ್ಞೂ
ಇದು ನೀವು ಆಮೇಲೆ ಅಲ್ಲಿ ಹೋಗಿ
ಗಿಡ ನೋಡಿಲ್ಲ.
ಹಾಂ ಹ್ಞೂ
ಒಂದ್ಸರಿ ಇನ್ನೊಂದ್ಸರಿ ಕನ್ಫರ್ಮ್ ಮಾಡ್ಕೊಳ್ಳಿ. ಯಾಕೆಂದರೆ ಹಣ್ಣು ಬಿಟ್ಟಿದ್ರೆ ಇದು ರಾಂಬುಟನ್ ಅಂತ ಹೇಳ್ಬೋದಾಗಿತ್ತು.
ಹಾಂ ಹಾಂ ಹಾಂ
ನಾನು ತಂದು ಹಾಕಿ ಐದು ವರ್ಷ ಆಯಿತು, ಮರ ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಸೈಡ್ ಬ್ರಾಂಚ್ ಹೋಗಿತ್ತು, ಅದನ್ನು ಕಡ್ದಾಕೀನಿ.
ಹ್ಞೂ
ಈಗ ಈ ವರ್ಷ ಬಿಡುತ್ತಾ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ, ಇನ್ನೂ ಹಣ್ಣು ಬಿಟ್ಟಿಲ್ಲ.
ಬರಬಹುದೇನೋ. ಎಷ್ಟು ವರ್ಷದ ಗಿಡ ಈಗ?
ಐದು ವರ್ಷ ಸರ್.
ಐದು ವರ್ಷ. ಹಾಂ, ಬೆಟ್ಟದ ನಲ್ಲಿಕಾಯಿ ಗಿಡ ಇದೆ.
ಅವಾಗಲೇ ತಂದು ಹಾಕಿದ್ದೆ. ಹ್ಞೂ ಅದನ್ನು ಹಾಕ್ಬೇಕು, ಹಾಕಿನಿ, ಅದು ಇನ್ನೂ ಫಸಲಿ ಬಂದಿಲ್ಲ.
ಹಾಂ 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 ಹಾಂ
ಅದು ಎಂಟು ವರ್ಷಕ್ಕೆ ಬಿಡುತ್ತೆ ಅಂದಿದ್ದಾರೆ, ಐದು ವರ್ಷ ಆಗಿದೆ, ಇನ್ನು ಮೂರು ವರ್ಷ ಕಾಯ್ಬೇಕು ಅದಕ್ಕೆ.
ಸರಿ ಸರಿ. ಹ್ಞೂ ಪಪ್ಪಾಯಿ ಗಿಡಗಳು ಹೆಲ್ತಿಯಾಗಿದ್ದಾವೆ.
ಸರ್ ಇದು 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 ಜಾಯ್ಕಾಯಿ ಸರ್.
ಜಾಯಿಕಾಯಿ ಗಿಡ. ಹ್ಞೂ ಅಲ್ಲಲ್ಲ ಎಲ್ಲೆಲ್ಲೋ ಕಾಣ್ತಿದಾವಪ್ಪ ಜಾಯಿಕಾಯಿ ಗಿಡಗಳು ನಡುವೆ ಎಲ್ಲ ಮಧ್ಯ ಮಧ್ಯೆ.
ಅದೇ ಇಲ್ಲ ಅಂದರೆ ಮಧ್ಯ ಮಧ್ಯೆ ಮಧ್ಯ ಮಧ್ಯೆ ಹಾಕೀನಿ.
ಹಾಂ
ಅದೇ ನಲ್ವತ್ತು ಗಿಡ ಹಿಂಗೆ ಹಾಕಿದ್ದೆ, ಮಧ್ಯ ಮಧ್ಯದಲ್ಲಿ ಮಧ್ಯ ಮಧ್ಯದಲ್ಲಿ ಒಂದೊಂದು ಲೈನಿಗೆ ಒಂದು ಎರಡು ಹಿಂಗೆ ಹಾಕಿದ್ದು ನೋಡಿ.
ಹಾಂ
ಅಲ್ಲೊಂದಿದೆ, ಇಲ್ಲೊಂದಿದೆ, ಈ ಥರ ಹಾಕೀನಿ.
ಹ್ಞೂ ಹ್ಞೂ ಹ್ಞೂ
ಫಸಲು ಬಿರೋದು ಅಲ್ಲೇ ಇತ್ತು, ನಾವು ನಿಮಗೆ ತೋರಿಸಲಿಲ್ಲ ಕಾಯಿ ತೋರಿಸೋದು.
ಜಾಯ್ಕಾಯಿ ಇದ್ವು ಅದ್ರಾಗೆ?
ಜಾಯ್ಕಾಯಿ ಇದ್ದು ಅಲ್ಲಿ ಮೇಲ್ಪಟ್ಟಲ್ಲಿದ್ದು.
ಹೌದಾ?
ಹ್ಞೂ ಒಂದು ಎರಡು ಮೂರು ಗಿಡದಲ್ಲಿ ಬಿಟ್ಟಿರ್ತಾರಲ್ಲ, ಸರಿ ಸರಿ ಫ್ರೂಟ್ ಬರುತ್ತಲ್ಲ ನಿಮಗೆ.
ಓ ಓ ಚರಿ ಇದರಲ್ಲಿ
ಹ್ಞೂ ಹ್ಞೂ
ಬೇಕರಿ ಮಾಡ್ತಾರಲ್ಲ.
ಬೇಕ್ರಿಲಿ ಹಾಂ ಕೆಂಪುದು ಚರಿ ಹಾಕಿರ್ತಾರೆ ನೋಡಿ.
ಬೇಕ್ರಲ್ಲಿ ಬ ಕೆಂಪದು ಬರುತ್ತಲ್ಲ ಹಾಕಿರ್ತಾರೆ ಅದನ್ನು.
ಇದೇ ಅದೇ ಇದರಲ್ಲಿ ಬೆಳೆಯೋದಾ?
ಇದೇ ಹಣ್ಣೆ, ಇದೆ ಇದೆ ಇದೇ ಚೆರಿ ಫ್ರೂಟ್ ಅಂತಲೇ ಕೊಟ್ಟಿದ್ದಾರೆ ಇದನ್ನು.
ಇದೇ ಗಿಡದಲ್ಲಿ ಇದೇ ಥರ ಚೆರಿ ಫ್ರೂಟ್ಸೇ.
ಚೆರಿ ಫ್ರೂಟ್ಸು ಕೊಟ್ಟಿದ್ದಾರೆ.
ಹಾಂ,
ಈಗ ಒಂದು ತಂದು ಹಾಕೀನಿ.
ಇದು ಇನ್ನೂ ಬಂದಿಲ್ಲ,
ಇದು ಒಂದು ಜಾತಿ. ಈಗ ಸರಿ ಒಂದು ಸಸಿ ತಂದು ಹಾಕೀನಿ, ಆ ಆ್ಯಪಲ್ ಜೊತೆ ತಂದು ಹಾಕೀನಿ.
ತಂದು ಹಾಕಿದ್ರೆ. ಹಾಂ ಹಾಂ ಹಾಂ
ಅದೊಂದು ಜಾತಿ. ಇದು ಐದು ವರ್ಷ ಆಯಿತು, ಹೂವು ಆಗ್ತಾ ಇದೆ, ಫಸಲು ಕಚ್ತಾ ಇಲ್ಲ.
ಹಾಂ ಹಾಂ ಕಷ್ಟ ಇಲ್ಲ.
ಅದಕ್ಕೊಂದು ಮೆಡಿಸಿನ್ ಹೇಳಿದ್ದಾರೆ ಯಾರು ಕನ್ನೇರಿ ಸ್ವಾಮಿಗಳು.
ಹ್ಞೂ ಹ್ಞೂ
ಅದನ್ನು ಮೆಡಿಸಿನ್ ರೆಡಿ ಮಾಡಿಟ್ಟಿನಿ, ಹೂ ಬಿಟ್ಟಿಲ್ಲ. ಹೂ ಬಿಟ್ಟ ಮೇಲೆ ಈ ಸರಿ ಕಾಪಾಡು ಹ್ಞೂ ಸ್ಪ್ರೇ ಮಾಡಬೇಕು.
ಹ್ಞೂ ಹೂವು ಬಿಟ್ಟಾಗ ಸ್ಪ್ರೇ ಮಾಡಬೇಕು. ಹ್ಞೂ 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 ಸರಿ ಸರಿ.